ನಮ್ಮ ಹೆಸರು ಬಂದ್ಬಿಟ್ಟು ಶರೀಫ್ ಸಾಬ್ ಅಂತ. ನಮ್ಮದು ಕೊಳ್ಳೂರು ಗ್ರಾಮದವರು. ಮೊದಲು ನಾನು ಬೇರೆ ಬೀಜ ತಂದು ಇಟ್ಟಿದ್ದೆ, ಅದು ನನಗೆ ಚೆನ್ನಾಗಿ ಇಳುವರಿ ಬರಲಿಲ್ಲ. ಫೋನಲ್ಲಿ ನೋಡ್ತಿರ್ಬೇಕಾದ್ರೆ ನನಗೆ sugriva ಹನ್ನೊಂದು ಕಾಣಿತು ಯೂಟ್ಯೂಬಲ್ಲಿ. ಅದಕ್ಕೆ ಅವರಿಗೆ ಮೋಹನ್ ಅಗ್ರಿ ಮಾಲ್ ಅವರಿಗೆ ನಾನು ಕರೆ ಮಾಡಿದೆ. ಫೋನ್ ಪೇ ಮಾಡಪ್ಪ, ನಿನಗೆ ಎರಡು ದಿನದಲ್ಲಿ ತಲುಪಿಸ್ತೀವಿ ಅಂದರು. ತಲುಪಿಸಿದ ನಂತರ ನಾನು ಜಮೀನಲ್ಲಿ ತಂದುಬಿಟ್ಟು ಇಟ್ಟೆ. ಇಟ್ಟಾದ ನಂತರ ಒಳ್ಳೆ ಸೈಜ್ ಗಿಡ, ಕಾಯಿ ದಪ್ಪ ದಪ್ಪ, ಮೂವತ್ತರಿಂದ ನಲವತ್ತು ಕಾಯಿ ಬಂತು. ಹತ್ತಿ ತೊಳಿ ಮಾತ್ರ ಬಿಡಿಸ್ಬೇಕಾದ್ರೆ ಒಳ್ಳೆ ಮೆತ್ತಗೆ ಮೆದು ಚೆನ್ನಾಗಿ ಬರುತ್ತೆ. ಒಳ್ಳೆ ಒಳ್ಳೆ ಎಣ್ಣೆ ಕೊಡ್ತಾರೆ. ಯಾಕಂತಂದ್ರೆ ನಮ್ಗೆ ಏನು ಗಿಡದಲ್ಲಿ ಏನೋ ತೊಂದರೆ ಆಗಿದ್ರೆ ಫೋಟೋ ಹಾಕ್ಬಿಟ್ರೆ ಅವರಿಗೆ ಫೋಟೋದಲ್ಲಿ ನೋಡ್ಬಿಟ್ಟು ಅದೇ ತಕ್ಷಣನೇ ಅವರು ಎರಡು ದಿನದಲ್ಲಿ ಕಳಿಸ್ಕೊಡ್ತಾರೆ. ನಮ್ಗೇನು ಒಳ್ಳೆ ಚೆನ್ನಾಗಿ ಬೆಳೆ ಬಂದಿದೆ ಈ ವರ್ಷ. ಅದಕ್ಕೆ ನೀವು ಕೂಡ ಒಂದು ಎಕರೆಗಾದರೂ ಮಾಡಿಬಿಟ್ಟು ನೋಡಿ. sugriva ಹನ್ನೊಂದು ಬೀಜ ಇಟ್ಟು ಉತ್ತಮವಾದ ಬೆಳೆ ಕಾಣಲಿಲ್ಲ ಅಂದ್ರೆ ನನಗೆ ಅವಾಗ ಹೇಳಿ.
Sugriva ಹನ್ನೊಂದು ಹತ್ತಿ ಬೀಜಗಳು ಗುಣಮಟ್ಟಕ್ಕೆ ಮತ್ತೊಂದು ಹೆಸರು. ಮೋಹನ್ ಅಗ್ರಿಮಾಲ್ಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ ಎರಡು ಮೂರು ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.